ಪಾರ್ಟಿ ಅವರು ಇದಾರೆ ಇಲ್ಲಿ, Ashok Adamale ಅವರು. ಆಮ್ ಆದ್ಮಿ ಸಮಸ್ಯೆ ಬಗ್ಗೆ ಚರ್ಚೆ ಆಗಿಲ್ಲ ಇಲ್ಲಿ. ಈಗ ನಿಯಮಗಳು ಮತ್ತೊಂದು ಚರ್ಚೆ ಆಗ್ಬೇಕೋ ಬೇಡವೋ ಅಷ್ಟರಲ್ಲೇ ಕಾಲಹರಣ ಆಗ್ಬಿಡುತ್ತಲ್ಲ. ಅಂದ್ರೆ ಮೇಲ್ನೋಟಕ್ಕೆ ಜನ ಗೊತ್ತಾಗ್ಬಿಡುತ್ತೆ ಏನಕ್ಕೋಸ್ಕರ ಇವ್ರು ನಾವು ಕಳಿಸಿದೀವಿ, ಅಲ್ಲಿ ನಿಯಮಗಳು ಗೊತ್ತಿರಲ್ವಾ ಆಗ ನೋಟಿಸ್ ಕೊಡೋದಕ್ಕೆ, ಅಥವಾ ಅವ್ರು ಮೊದಲೇ ಹೇಳಲ್ವಾ, ಅಥವಾ ಏನಕ್ಕೋಸ್ಕರ ಇಲ್ಲಿ ಈ ತರ ಹೋಗಿ ಸಮಯ ವ್ಯರ್ಥ ಮಾಡ್ತಾರೆ ಜನ. ಇವತ್ತು ಇಡೀ ಶಾಪ ಆಗ್ತಾ ಇರೋರ್ಗೆ ನಾವು ಯಾಕಪ್ಪ ಇವ್ರನ್ನ ಆರಿಸಿ ಕಳಿಸಿದ್ವಿ ಅಂತೇಳಿ ಏನ್ ಹೇಳ್ತೀರಿ ನೀವು?
ನೋಡಿ, ದೊರೆಸ್ವಾಮಿಯವರ ವಿಚಾರದಲ್ಲಿ ಈಗಾಗಲೇ ಅದನ್ನ ನಾವು ಸದನವನ್ನು ತಡೆ ಹಿಡಿತೇವೆ ಅಂತ ಹೇಳಿ ವಿಪಕ್ಷಗಳು ಆಗ್ಲೇ ಆರಂಭ ಮಾಡಿದ್ವು. ದೊರೆಸ್ವಾಮಿ ಮತ್ತೆ ಮಹಾತ್ಮ ಗಾಂಧಿ, ನಾನು ಎರಡನ್ನ ಇಲ್ಲಿ ವಿಚಾರಣೆ ಎತ್ತಬೇಕಾಗ್ತದೆ. ಭಾರತೀಯ ಜನತಾ ಪಕ್ಷ ಸ್ವಾತಂತ್ರ್ಯ ಹೋರಾಟಗಾರ ಅಥವಾ ಸ್ವಾತಂತ್ರ್ಯವನ್ನೇ ಅವರು ಅಕ್ಸೆಪ್ಟ್ ಮಾಡಿದಾರಾ ಇಲ್ವಾ ಅಂತ ಹೇಳುವಂಥದ್ದು ಕೂಡ ಒಂದು ಪ್ರಶ್ನೆ ಇದೆ. ನೀವು ಅದರ ವಿಚಾರಧಾರೆ ಅಂತ ತಕೊಂಡ್ರೆ, ಭಾರತೀಯ ಹೇಗೆ ಕಾಂಗ್ರೆಸ್ 137 ವರ್ಷದ ಒಂದು ವಯಸ್ಸಾಗಿದೆಯೋ ಹಾಗೆ ಬಿಜೆಪಿಯ ವಿಚಾರಧಾರೆಗೆ ಸುಮಾರು 95 ವರ್ಷ ದಾಟಿದೆ. ಅದೇನು ಬಿಜೆಪಿ ಪಕ್ಷ ಇತ್ತೀಚೆಗೆ ಹುಟ್ಟಿಕೊಂಡ್ರು ಕೂಡ ಅದು ಅಂದು ಹುಟ್ಟಿದಂತ ಒಂದು ವಿಚಾರಧಾರೆ. ಸೊ ಅಂದಿನ ವಿಚಾರಧಾರೆ ಸ್ವಾತಂತ್ರ್ಯವನ್ನ ಅಕ್ಸೆಪ್ಟ್ ಮಾಡಿದೆಯಾ ಅಥವಾ ಆ ಸ್ವಾತಂತ್ರ್ಯ ನಮ್ಮ ಫ್ಲಾಗ್ ಅನ್ನಾಗ್ಲಿ ಅಂದಿನ 1997ರ ಒಟ್ಟು ಹೋರಾಟವನ್ನ ಅವರು ಒಪ್ಪಿಕೊಂಡಿದ್ರ ಅಂತ ಹೇಳೋದು ಕೂಡ ಎರಡು ಪ್ರಶ್ನೆ. ಈ ಎಲ್ಲ ಪ್ರಶ್ನೆಗಳ ನಡುವೆ ಅವರು ಯಾವುದೇ ಸ್ವಾತಂತ್ರ್ಯ ಹೋರಾಟಗಾರನ ಅವರು ಒಪ್ಪಿಕೊಳ್ಳುವಂತಹ ಒಂದು ಮನಸ್ಥಿತಿ ಅವರಲ್ಲಿಲ್ಲ. ಅದು ಇಲ್ಲಿ ಒಂದು ಪ್ರತಿಫಲಿಸ್ತಾ ಇದೆ. ಇವಾಗ ಮಹಾತ್ಮ ಗಾಂಧಿಯನ್ನ ಇತ್ತೀಚೆಗೆ ನಿಮಗೆ ಅವರ ಹಿಂದಿನ ಎಲ್ಲ ಹೇಳಿಕೆಗಳನ್ನ ಗಮನಿಸಿದ್ರೆ ಸದನಗಳಿಂದ ಹಿಡಿದು ಎಲ್ಲಾ ಕಡೆ, ಇವನ್ ಸದನದಲ್ಲಿ ಕೂಡ ಒಬ್ಬರು ಮಹಿಳಾ ಸಂಸದೆ ಅತ್ಯಂತ ತುಚ್ಛವಾಗಿ ಮಾತಾಡಿದಂಥದ್ದು ನಾವು ಇತ್ತೀಚೆಗೆ ಗಮನಿಸಿದ್ದೇವೆ. ಆದ್ರೆ ಬಿಜೆಪಿಯ ಸಂಸದೆ, ಸೊ ಒಟ್ಟಿನಲ್ಲಿ ಎಲ್ಲೂ ಕೂಡ ಮಹಾತ್ಮ ಗಾಂಧಿಯನ್ನಾಗ್ಲಿ ಇತ್ತೀಚೆಗೆ ಅವರು ಸ್ವಚ್ಛ ಭಾರತ ಮತ್ತೆ ಈಗ ಕೆಲವು ವಿಚಾರಕ್ಕೆ ಬಳಕೆ ಮಾಡಿಕೊಳ್ತಾರೆ ವಿರೋಧ. ಯಾಕೆಂದ್ರೆ ಸಾರ್ವತ್ರಿಕವಾಗಿ ಜನತೆ ನಮ್ಮ ಸ್ವಾತಂತ್ರ್ಯವನ್ನ ಖಂಡಿತ ಅವರು ಗೌರವವನ್ನು ಇಟ್ಟುಕೊಳ್ಳಿಲ್ಲ ಅಂತ ಹೇಳುದು ಅದರಲ್ಲಿ ಸಂಶಯವಿಲ್ಲ.
ಅಂದ್ರೆ ಆತ್ಮಸಾಕ್ಷಿಗೆ ಅವ್ರ ಬಗ್ಗೆ ಗೌರವ ಇಲ್ಲ ಅಂತ ಹೇಳ್ತಾ ಇರೋದು
ಮತ್ತೆ ದೊರೆಸ್ವಾಮಿ ಅವರಿಗೆ ಅವರು ಉಲ್ಲೇಖ ಮಾಡ್ತಿರುವಂತಹ ಅವರ ಮತ್ತೆ ಯತ್ನಾಳ್ರ ಮಾತುಗಳನ್ನ, ಪಾಕಿಸ್ತಾನ ಏಜೆಂಟ್ ಅಂತ ಹೇಳುವ ಶಬ್ದಗಳನ್ನ ಪ್ರಯೋಗ ಮಾಡ್ತಾರೆ. ಅದನ್ನು ಕೂಡ ಯಾರು ಕೂಡ ಇವತ್ತು ಅವರ 102 ವಯಸ್ಸಿನಲ್ಲಿ ಈ ಸಂದರ್ಭದಲ್ಲಿ ಕಳೆದ 4-5 ವರ್ಷಗಳ ಅವರ ನಿರಂತರ ಚಟುವಟಿಕೆಗಳನ್ನು ಗಮನಿಸಿ, ಭಾರತೀಯ ಈಗ ಇವರು ಅಧಿಕಾರಕ್ಕೆ ಬಂದ ಮೇಲೆ, ಕಳೆದ 5-6 ವರ್ಷದಿಂದ ಅಧಿಕಾರಕ್ಕೆ ಬಂದ ಮೇಲೆ ಅವರ ಚಟುವಟಿಕೆಗಳನ್ನ ಇವರು ದೇಶದ್ರೋಹ ಅಂತ ಹೇಳುವ ಶಬ್ದಗಳಿಗೆ ಬಳಕೆ ಮಾಡುವವರೆಗೆ ದೇಶದ್ರೋಹ ಅಂತ ಹೇಳಿದ್ರೆ ನಿಜವಾಗಿ ಸದನದಲ್ಲಿ ಚರ್ಚೆಗೆ ಬರಬೇಕಾಗಿತ್ತು. ದೇಶದ್ರೋಹದಂತ ಒಂದು ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರ ಅಂತ ಪರಿಸ್ಥಿತಿ ಸದನಕ್ಕೆ ಚರ್ಚೆಗೆ ತರಬೇಕಾಗಿತ್ತು. ಸೊ ಆದ್ರಿಂದಾಗಿ
ಅಲ್ಲ. ನಿಮ್ ಪ್ರಕಾರನೇ ಗಾಂಧಿ ಅವರನ್ನ ಮೇಲ್ನೋಟಕ್ಕೆ ಒಪ್ಪಿಕೊಂಡಿದ್ದಾರೆ ಅಂತ ಆಗಿದ್ರು ಕೂಡ ಈ ದೊರೆಸ್ವಾಮಿ ಅವ್ರ ವಿಚಾರದಲ್ಲಿ ಇಷ್ಟೊತ್ತಿಗಾಗಲೇ ಇದನ್ನ ಮುಗಿಸ್ಬೇಕಾಗಿತ್ತು, ಇಲ್ಲ ಕ್ಷಮೆ ಕೇಳಿಸಿ ಮುಗಿಸ್ಬೇಕಾಗಿತ್ತು. ಆದ್ರೆ ಆ ರೀತಿ ಕಾಣಿಸ್ತಾ ಇಲ್ವಲ್ಲ.
ಖಂಡಿತ ಅದನ್ನೇ ನಾನು ಹೇಳ್ತಾ ಇರೋದು, ಅವರು ಯಾರನ್ನು ಕೂಡ ಒಪ್ಪಿಕೊಳ್ಳುವುದಿಲ್ಲ ಅಂತ ಹೇಳೋದಕ್ಕೆ ಇದೇ ಒಂದು ಇಲ್ಲಿ ಉದಾಹರಣೆಯಾಗಿ ನಾವು ತಗೊಳ್ಬಹುದು. ಅದನ್ನ ಭಾರತೀಯ ಜನತಾ ಪಕ್ಷದಿಂದ ಯಾವುದೇ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಗೌರವವನ್ನು ಬಯಸುವುದು ಕೂಡ ಇದೆಯಲ್ಲ, ಅದು ಕೂಡ ಜನರು ಅಥವಾ ಯಾವುದೇ ಪಕ್ಷ ಒಂದು ಮಾಡುವ ತಪ್ಪು ಅಂತ ಆಗ್ತದೆ. ಇದರ ಜೊತೆಯಲ್ಲಿ ಕಾಲಹರಣದ ವಿಚಾರ ನೋಡಿದ್ರೆ ಬಹುಶಃ ನೀವು ಹೇಳಿದಾಗೆ ರಾಜಕೀಯ ಒಳ ಒಪ್ಪಂದ ಅಂತ ಹೇಳೋದನ್ನ ನಾವು ನೇರವಾಗಿ ಇಲ್ಲಿ ಪರಿಗಣಿಸಬೇಕಾಗ್ತದೆ. ಯಾವುದರಲ್ಲಿ ಅಂತ ಹೇಳಿದ್ರೆ ಆ ಮಂಡಿಸಿದಂತ ವಿಧೇಯಕ ಹೇಗೆ ಪಾಸ್ ಆಗಿದೆ ಅಂತ ಹೇಳೋದು ಭೂ ಸುಧಾರಣೆಯ ಏನು ವಿಧೇಯಕ ಇದೆ, ಅದರಲ್ಲಿ ಇವತ್ತಿರುವಂತದ್ದು ಎಲ್ಲ ಇಂಡಸ್ಟ್ರಿಯಲಿಸ್ಟ್ಗಳು ಯಾರು ಉದ್ಯಮವನ್ನ ಕಳ್ಕೊಂಡಿದ್ದಾರೆ ಅಥವಾ 7 ವರ್ಷದಿಂದ ಮಾಡ್ಲಿಲ್ಲ ಅಂತ ಹೇಳಿದ್ದಾರೆ, ಅವರ ಹೆಸರುಗಳ ಪಟ್ಟಿಯನ್ನು ತೆಗೆದ್ರೆ ಅದರಲ್ಲಿ ಹೆಚ್ಚಿನಲ್ಲಿ ಎಲ್ಲಾ 2 ಪಕ್ಷಗಳಲ್ಲಿ 3 ಪಕ್ಷಗಳಿರುವಂತವ್ರು ಬಹುತೇಕರು ಕಾಣ್ತಾರೆ, ರಾಜಕಾರಣಿಗಳು ಕಾಣ್ತಾರೆ, ಹೆಚ್ಚಿನ ರಾಜಕೀಯ ಒಲವು ಇರುವಂತಹ ಉದ್ಯೋಗಪತಿಗಳು ಕಾಣ್ತಾರೆ. ಇವ್ರು ಯಾಕೆ ಇದನ್ನ ಮಾಡ್ಲಿಲ್ಲ? ಅದರ ಬಗ್ಗೆ ಎಲ್ಲಿ ಅಧ್ಯಯನ ಆಗಿದೆ? ಯಾಕೆ ಅದರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ, ಗಂಭೀರವಾಗಿ ಚರ್ಚೆ ಮಾಡ್ಲಿಕ್ಕೆ ಯಾರೂ ತಯಾರಿಲ್ಲ? ಆ ವಿಧೇಯಕ ಈಗಾಗಲೇ ಪಾಸಾಗಿ ಹೋಯ್ತು. ಅದು ಇನ್ನು ಏನು ಅನುಷ್ಠಾನಕ್ಕೆ ಸಮಯ ಇದ್ರೂ ಕೂಡ
ಇತ್ತೀಚಿನ ವರ್ಷಗಳಲ್ಲಿ ಯಾವ ಕೂಡ ಚರ್ಚೆಗಳಾಗ್ತಾ ಇಲ್ಲ, ಯಾವುದೇ ವಿಧೇಯಕಗಳಿದ್ರೂ ಕೂಡ ಯಾವುದೇ ಅನುದಾನದ ಬಗ್ಗೆ ಕೂಡ ಚರ್ಚೆಗಳಾಗ್ತಾ ಇಲ್ಲ.
ಯಾವ ವಿಧೇಯಕಗಳಿಗೂ ಕೂಡ ಜನಪರವಾದ ವಿಧೇಯಕಗಳು ಎಲ್ಲೂ ಚರ್ಚೆ ಅಲ್ಲ. ಅದರಿಂದ ರೈತರಿಗೆ ಏನಾಗ್ತಾ ಇದೆ, ರೈತರಿಂದ ವಶಪಡಿಸಿಕೊಂಡಂತಹ ಭೂಮಿಗಳು ಅದೀಗ ಯಾವ ಅದನ್ನ ಪ್ರೈಸ್ಗೆ ಮಾರ್ತಾರೆ, ನಾಳೆ 7 ವರ್ಷ ಕಳೆದ, ಈಗ ಏನು 7 ವರ್ಷ ಕಳೆದದನ್ನ ಮಾರಾಟ ಮಾಡಬಹುದು ಅಂತ ಹೇಳುವ ಒಂದು ಅವಕಾಶವನ್ನು ಕೊಡ್ತಾರೆ. ಅದನ್ನ ಯಾರಿಗೆ ಮಾಡ್ತಾರೆ? ಅವರು ನಾಳೆ ಹೇಳಲಿಕ್ಕೆ ಹೇಳ್ತಾರೆ ಅದನ್ನೇ ಆ ಉದ್ಯೋಗ ಬಯಸುವವರಿಗೆ ಮಾತ್ರ ನಾವು ಮಾಡ್ತೇವೆ ಅಂತ. ಆದ್ರೆ ವಾಸ್ತವದಲ್ಲಿ ನಾಳೆ ನಾನು ಕೂಡ ಆ ಉದ್ಯೋಗ ಮಾಡ್ತೇನೆ ಅಂತ ಯಾವೊಬ್ಬ ರಿಯಲ್ ಎಸ್ಟೇಟ್ ಉದ್ಯಮಿ ಯಾರಲ್ಲಿಯೋ ಹಣ ಇದ್ದವರು ನಾವು ಅದನ್ನು ಮಾಡ್ತೇವೆ ಅಂತ ಬಂದು ಅವರೂ ಮಾಡದೆ ನಾಳೆ ಅವರು ಕೂಡ ಇದನ್ನು ಮಾರಾಟ ಮಾಡುವಂತ ಅವಕಾಶ ಈ ಕಾನೂನು ಪ್ರಕಾರ ಬಂದ್ರೆ, ಸೊ ಈ ಒಂದು ವ್ಯವಸ್ಥೆ ಅಡಿಯಲ್ಲಿ ಜನರುಗಳಿಗೆ ಅದು ಕೂಡ ದೂರದರ್ಶನ ಬಿಟ್ಟರೆ ಇತರ ಚಾನೆಲ್ಗಳಲ್ಲಿ ಯಾರು ಅದನ್ನ ಮಾತಾಡ್ತಾ ಇದ್ದಾರೆ? ಯಾಕಂದ್ರೆ ಗಂಭೀರ ಚರ್ಚೆ ಅಂದ್ರೆ ವ್ಯಕ್ತಿತ್ವ. ಉದಾಹರಣೆಗೆ ಕುಮಾರಸ್ವಾಮಿ ಅವರು ಯಾವತ್ತು ಅಂಕಿಅಂಶ ಸಮೇತ ಮಾತಾಡ್ತಾರೆ, ಮಾಧುಸ್ವಾಮಿ ಅವರು ಒಂದು ಒಳ್ಳೊಳ್ಳೆ ಅಂಕಿಅಂಶ ಇಟ್ಕೊಂಡು ಮಾತಾಡ್ತಾ ಇದ್ರು ರೈತರ ಪರ. ಅವರು ಯಾವುದೇ ಪಕ್ಷ ಇದ್ರೂ ಕೂಡ ಒಂದು ಮಾತಾಡುವಾಗ ಒಂದು ಜನಗಳಿಗೆ ಮುಟ್ತಾ ಇತ್ತು ಆ ವಿಚಾರಗಳು, ಅದನ್ನು ಕೂಡ ಮರೆಮಾಡ್ತಾ ಇದ್ದಾರೆ ಈಗ ಭಾರತೀಯ ಜನತಾ ಪಕ್ಷ. ಅಂದ್ರೆ ಇವರಲ್ಲಿ ಎಲ್ಲೂ ಕೂಡ ಜನರಿಗೆ ಬೇಕಾದ ವಿಷಯಗಳನ್ನ ಚರ್ಚೆ ಮಾಡ್ಲಿಕ್ಕೆ ಅಥವಾ ಮಾಹಿತಿಯನ್ನು ಕೊಡ್ಲಿಕ್ಕೆ ಇವರಲ್ಲಿ ಅವಕಾಶ ಇಲ್ಲದೆ ಇರೋದಕ್ಕೆ ಇಂತಹ ಒಂದು ಇಲ್ಲ ಸಲ್ಲದ ವಿಚಾರಗಳನ್ನ ಪ್ರಸ್ತಾಪ ಮಾಡಿಕೊಂಡು ಕಾಲಹರಣ ಮಾಡಿ ಈಗ ಅವರಿಗೆ ಬೇಕಾದನ್ನು ಈಗಾಗಲೇ ಕೆಲ ಹಲವು ವಿಧೇಯಕಗಳನ್ನ ಮಂಡನೆ ಮಾಡಿಕೊಂಡಿದ್ದಾರೆ. ಅದಕ್ಕೂ ವಿಪಕ್ಷದ್ದು ಸಮ್ಮತಿ ಇದ್ದಾಗೆ ಕಾಣ್ತದೆ. ಯಾಕಂತ ಹೇಳಿದ್ರೆ ಈ ದೊರೆಸ್ವಾಮಿಯ ವಿಚಾರದಲ್ಲಿ ಕಲಾಪ ಈ ರೀತಿ ಹಾಳಾಗಬಾರ್ದಿತ್ತು. ಕಲಾಪದ ಉದ್ದೇಶವೇ ನಾವು ಇಷ್ಟು ಕೋಟಿ, ಮುಖ್ಯ ಉದ್ದೇಶ ಏನಿದೆ, ಶಾಸಕರು ಬಂದು ಶಾಸನದಲ್ಲಿ ಏನು ಶಾಸನಗಳನ್ನು ಮಂಡಿಸಬೇಕು, ಅದನ್ನ ಬಗ್ಗೆ ಚರ್ಚೆ ಮಾಡಬೇಕು, ಅದು ನಡೆಯದೆ ಈ ರೀತಿ ಕಾಲಹರಣ ಮಾಡೋದು ಖಂಡಿತ ಸಮ್ಮತವಲ್ಲ.
ಅಲ್ಲ, ಇಲ್ಲ ಸತೀಶ್ ಅವರು, ಅಲ್ಲ ಕಾಂಗ್ರೆಸ್.